Vijaya, How you?
Sir, hi sir. I am fine sir. You sir?
What's going on?
So super sir.
Okay, what are the things are going on?
Sir, ತುಂಬ ಚೆನ್ನಾಗಿ ವರ್ಕ್ ನಡೀತಾ ಇದೆ.
ಹ್ಞೂ
ಸೊ ಅದಕ್ಕಿಂತ ಮ- ಇನ್- ಇನ್ನೂ ಜಾಸ್ತಿ ಹೇಳ್ಬೇಕಂದ್ರೆ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಇದೆ ನಮಗೆ, ಫ್ರೀಡಮ್ ಇದೆ.
ಹ್ಞೂ
ಸೊ ಎಷ್ಟು ದುಡಿದ್ರೆ ಅಷ್ಟು ನಮಗೆ ಇರುತ್ತೆ. ಆ್ಯಂಡ್ ಸೊ ಅಷ್ಟೇ ಬ್ಯಾಕ್ ಬ್ಯಾಕ್ಗ್ರೌಂಡ್ ಕೂಡ ನಾವು ಬೆಳೆಸ್ಕೊತಾ ಇದ್ದೀವಿ sir.
Okay, how many years after coming?
Sir, six years.
So ಮೀಟಾದೆಲ್ಲ mass ಮಹಿಳಾ ಸಂಘದೆಲ್ಲ ಬಂದಿದ್ದು ನೀವು?
Sir, Meeta.
ಮೀಟ ಇತ್ತು ಅವಾಗ?
Yeah sir.
Okay, ನಾವು Voogle.
Yeah sir.
So ಮೀಟಾಯಿಂದ ಊಗಲ್ಗೆ ಏನಾದರೂ ಜ್ಞಾಪಕ ಇರುವಂಥ ಒಂದು ನಾಲ್ಕೈದು ಪಾಯಿಂಟ್ಸ್ ಹೇಳ್ರಿ.
ತುಂಬ ಇದೆ ಸರ್. ಸೊ ಅಂದರೆ ಟ್ರೈನಿಂಗಲ್ಲಿ ಇದ್ದಾಗ ನಾವು ಫಿಫ್ಟಿ ಮೆಂಬರ್ಸ್ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ Voogle ಬರೋ ಒಳಗಡೆ ನಾನು ಸಿಂಗಲ್ ಆಗಿದ್ದೀನಿ. So that is my power ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಓಕೆ, ಕಷ್ಟನೋ ಸುಖನೋ ಕ್ಯಾರಿ ಮಾಡಿಬಿಟ್ಟೆ.
Yeah sir, yes
Corona, health issues, whatever the position, you carried it.
yeah sir.
So good thing. And family, how's the family?
So super ಆಗಿದೆ ಸರ್.
ಹ್ಞೂ ಹ್ಞೂ
ಸೊ ಏನು ಇಲ್ಲ ಅಂದರೂ ಮಂತ್ಲಿಗೆ ಸೊ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ವರೆಗೂ ಸ್ಯಾಲ್ರಿ ಸಿಗುತ್ತೆ.
ಹ್ಞೂ
ಸೊ ಎಷ್ಟು ದುಡ್ದಷ್ಟು ಇರುತ್ತೆ.
ಹ್ಞೂ
ಸೊ ಬೇರೆ ಕಡೆ ಅಂದರೆ ಸೊ ಇಷ್ಟೇ ಅಂತ ಫಿಕ್ಸ್ ಆಗಿರುತ್ತೆ ಸ್ಯಾಲ್ರಿಗಳು.
ಹ್ಞೂ
ಇಲ್ಲಿ ಸೊ ಒಂದು ತಿಂಗಳು ದುಡಿ ಅಂತದ್ದು ಒನ್ ಡೇ ಕೂಡ ದುಡಿಬೋದು.
ಹ್ಞೂ
ಸೊ ಅಷ್ಟು ಫ್ರೀಡಮ್ ಇದೆ, ಅಷ್ಟು ಚೆನ್ನಾಗಿರುತ್ತೆ ಸರ್.
ಹ್ಞೂ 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 So what are the things, ಈಗ ಊಗಲಲ್ಲಿ ನಡೀತಾ ಇರೋಂಥ ವಿದ್ಯೆ, ಬುದ್ಧಿ, ಅನುಭವ ಪ್ಲ is equal to successful ಜೀವನ.
ಯಾ ಸರ್.
About this, what is your opinion?
Sir, ಅಂದರೆ ಸೊ ಬಿಫೋರ್ ಬೇರೆಯವ್ರಿಗೂ ನಮ್ಮ ಎಜುಕೇಷನ್ಗೂ ಕಂಪೇರ್ ಮಾಡಿದ್ರೆ ಸೊ ಅಲ್ಲಿ ಬುಕ್ ನಾಲೆಜ್ ಮಾತ್ರ ಸಿಗುತ್ತೆ ಮಕ್ಕಳಿಗೆ, ಸೊಸೈಟಿ ನಾಲೆಜ್ ಅನ್ನೋಂಥದ್ದು ಸಿಗೋದೇ ಇಲ್ಲ.
ಹ್ಞೂ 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 ಹ್ಞೂ
ಸೊ ಅದು ನನ್ನ ಓನ್ ಒಪಿನಿಯನ್, ನನ್ನ ಲೈಫಲ್ಲಿ ಆಗಿರೋಂಥ ಅನುಭವನೇ ಅದು.
Okay, as per your mind, what is the difference between your education, school and colleges, and our tutorial education?
Sir, ನಾನು ಪಿ ಜಿ ಡಬಲ್ ಗ್ರಾಜುಯೇಟರ್ ಆಗಿದ್ರು ಕೂಡ ಸೊ ಸೊಸೈಟಿ ನಾಲೆಜ್ ಅನ್ನೋಂಥದ್ದು ಒಂಚೂರು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೆಕ್ಸ್ಟ್ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಾದ್ಮೇಲೆ ಸೊಸೈಟಿಗೆ ಹೋಗಿ ಯಾವ ರೀತಿ ಬದುಕೋಂಥದ್ದು ಕೂಡ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಸೊ ಇಲ್ಲಿಗೆ ಬಂದಮೇಲೆ ಸೊ ಫಸ್ಟ್ ಪ್ರತಿಯೊಂದು ಚಿಕ್ಕ ಬೇಬಿ ಕೂಡ ಗೊತ್ತಾಗುತ್ತೆ ನೆಕ್ಸ್ಟ್ ಹೆಂಗಿದೆ, ಯಾವ ರೀತಿ ಬದುಕಬೇಕು, stage performance ಆಗಿರ್ಬೋದು.
Okay, I have one doubt.
Yeah sir.
So starting when you known about ಈ ಮೀಟಾ ಅಥವಾ ಮಾಸ್ ಅಥವಾ Voogle ಅಂತ ಅಂದ್ಕೊಳ್ಳೋಣ, ಈ ಫಸ್ಟ್ ದಿನ ಯಾರಾದರೂ ನಿಮ್ಗೆ ಇಂಟಿಮೇಷನ್ ಮಾಡಿದಾಗ what you felt about our association? ಏನು ಅನಿಸ್ತು ನಿಮ್ಗೆ ಮೊದಲು ಬಂದಂಥದ್ದು ಏನು?
Sir, ಫಸ್ಟ್ ಡೇ ನಾನು ಬಂದಾಗ ಸೊ ನನಗೆ ಅವಾಗ ಫ್ರೀ ಕಾರ್ಡ್ಸ್ ಅಂತ ಸಿಗ್ತಾ ಇತ್ತು. ಅಡ್ಮಿಷನ್ ಆಗಬೇಕಂದ್ರೆ ಒಂದು five to six ma'am six days ಬಂದು ವೆಯ್ಟ್ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಬಂದ ದಿನನೇ ಸೊ ಅರವತ್ತೈದು ಸಾವಿರ ಇದರಲ್ಲಿ ಫಸ್ಟ್ ನಂಬರ್ ಅಂತ ನನಗೆ ಸಿಕ್ತು.
ಹ್ಞೂ ಹ್ಞೂ
ಸೊ ಅವತ್ತೇ ಫಿಕ್ಸ್ ಆಗಿಬಿಟ್ಟೆ ಎಜುಕೇಷನ್ ಮಾಡಬೇಕು ಅಂತೇಳಿ. ಸೊ ಆಲ್ರೆಡಿ ಅದಕ್ಕಿಂತ ಮುಂಚೆ ಸರ್ಚ್ ಮಾಡಿದ್ದೆ ನಾನು, ಸ್ಪೋಕನ್ ಇಂಗ್ಲೀಷ್ ಕಲಿಬೇಕು ಅಂತೇಳಿ.
ಹ್ಞೂ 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 ಹ್ಞೂ
ಸೊ ಮೀಟಾ ಪರಿಚಯ ಆಯಿತು. ಸೊ ಸ್ಟೂಡೆಂಟ್ ಆಗಿ ಜಾಯಿನ್ ಆದೆ.
ಈಗ ಸುಮಾರು ಜನ ಪೇರೆಂಟ್ಸು, ಈಗ ನಿಮ್ಮ ಪೇರೆಂಟ್ಸ್ ಇದ್ದಂಗೆ ಎಲ್ಲ ಪೇರೆಂಟ್ಸ್ ಇದ್ದಂಗೆ ಎಲ್ಲ ಕಾಲೇಜು ಸ್ಕೂಲ್ ಎಲ್ಲ ಮುಗಿಲಿ, ಮಾಸ್ಟರ್ ಡಿಗ್ರೀ ಮುಗಿಲಿ, ಆಮೇಲೆ ಬೇಕಾದ್ರೆ ಬುದ್ಧಿ ಬರಲಿ, ಅನುಭವ ಬರಲಿ ಅಂತಾರಲ್ಲ. ಈಗ ನಾವು ಸ್ಟಾರ್ಟ್ ಮಾಡಿರೋಂಥದ್ದು ಯಾವ ರೀತಿ ಜನಕ್ಕೆ, ಲೈಕ್ ಸ್ಟೂಡೆಂಟ್ಸ್ಗೆ, ಪೇರೆಂಟ್ಸ್ಗೆ ಅವ್ರ ಮಕ್ಕಳ ವಿಷಯದಲ್ಲಿ ಚಿಕ್ಕವರಿಂದನೇ ವಿದ್ಯೆ, ಬುದ್ಧಿ, ಅನುಭವ ಮೂರು ಕೊಡ್ತಾ ಇದೀವಲ್ಲ, ಇದು ಹೆಂಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅವ್ರಿಗೆ?
ಯಾ ಸರ್. ಸರ್, ತುಂಬ ಹೆಲ್ಪ್ ಸರ್. ಸೊ ಎಜುಕೇಶನ್ ಅಂದ್ರೆ ಎಜುಕೇಶನ್ ಫೀಲ್ಡ್ ಅಲ್ಲೇನೆ ಯೋಚನೆ ಮಾಡೋದಾದ್ರೆ ಬರೀ ಬುಕ್ ನಾಲೆಜ್ ಅಷ್ಟೇನೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಅವರ ಸ್ವಂತ ಬುದ್ಧಿ ಅನ್ನೋದು ಕೂಡ ಇರುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋಂಥದ್ದು ಸತ್ತೋಗ್ಬಿಟ್ಟಿರುತ್ತೆ. ಸೊ ಅದನ್ನ ಹೆಚ್ಚು ಮಾಡ್ತಾರೆ ಸರ್ ಇಲ್ಲಿ.
ಹ್ಞೂ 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 ಓಕೆ, ನಾವು totally for six years.
Yes sir, six years.
So ಒಂದು Company ಅಸೋಸಿಯೇಷನಲ್ಲಿ ಅಥವಾ ಒಂದು ಸ್ಕೂಲು ಕಾಲೇಜಲ್ಲಿ ಎಲ್ಲೇ ಆಗಲಿ ಇಷ್ಟು ವರ್ಷ ಕೆಲಸ ಮಾಡೋಕ್ಕಾಗುತ್ತಾ?
No sir.
One ವರ್ಷ, one year or within two years they will be shifting each, ಹಾಂ, ಇನ್ನೊಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗ್ತಾ ಇರ್ತಾರೆ, right?
Yes yes sir, yes sir, yes
So what are the specialization ನೀವು ನೋಡಿದಂಥ ನಮ್ಮ ಅಸೋಸಿಯೇಷನಲ್ಲಿ ಒಂದು ಸ್ಪೆಷಲೈಸೇಷನ್ ಇನ್ನೊಂದು ಕಡೆ ಇಲ್ಲ ಅನ್ನೋದು ಯಾವ್ದಾರು ಒಂದು ಪಾಯಿಂಟು?
yes ಸರ್ ಇದೆ ಸರ್. ಸೊ ಹೆಣ್ಮಕ್ಳಿಗೆ ಇಲ್ಲಿ ಸೇಫ್ಟಿ ಸೆಕ್ಯೂರಿಟಿ ಅನ್ನೋಂಥದ್ದು ಇರುತ್ತೆ. ನಮ್ಮ ಸರ್ ಮೇಡಮ್ ಅವರು ನಮ್ಮನ್ನ ಸ್ವಂತ ಮಕ್ಕಳ ಥರ ಟ್ರೀಟ್ ಮಾಡಿರ್ತಾರೆ, ಧೈರ್ಯ ಕೊಟ್ಟಿರ್ತಾರೆ.
ಹ್ಞೂ okay, about the this thing.
Yes sir, yes
So ಎರಡನೇದು ಬೇರೆ ಪಾಯಿಂಟ್ ಯಾವುದಾದ್ರು ಇನ್ನೇನು ವಿಶ್ ವಿಶೇಷ?
ಸರ್. ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನೋಂಥದ್ದು ನನಗೆ ಇಲ್ಲಿ ಈ ಫೀಲ್ಡಲ್ಲಿ ತುಂಬ ಇಷ್ಟ ಆಯಿತು.
ಓಕೆ, ಒಂದು ಸ್ವಲ್ಪ ಸೂತ್ರಗಳು ಹೇಳ್ರಿ ನೋಡೋಣ, ಏನು ಕಲ್ತಿದ್ದೀರಂತ.
I is equal to plus tini, I is equal to M plus tiny, I is equal M plus tini, I is equal to plus T, I is equal to one plus tiny.
So ಇದ್ರ ಮೂಲಕ ನೀವು ಇಂಗ್ಲೀಷ್ನ ಕಲ್ತಿರೋದು.
Yes
So this is what. And about if you want to say, ಈ ಇಷ್ಟು ವರ್ಷಗಳಲ್ಲಿ ನೀವು ಕಲ್ತಂಥ ವಿದ್ಯೆನಲ್ಲಿ ನಿಮಗೆ ಜೀವನ ಪರ್ಯಂತ ಯೂಸ್ ಆಗುವಂಥದ್ದು ಯಾವುದು?
yes yes ಸರ್, ಧೈರ್ಯವಾಗಿ ನೂರು ಜನರ ಮುಂದೆ ನಿಂತ್ಕೊಂಡು ಬೇಕಾದ್ರೆ ಮಾತಾಡ್ತೀನಿ sir. That is my power.
So that is what. Okay, God bless you.
So yes sir, yes sir, yes
ಇದೊಂದು ಇರಬೇಕು, ಎಷ್ಟೋ ಜನಕ್ಕೆ ಇದೊಂದು ಕಡಿಮೆ ಇರುತ್ತೆ. ಒಳ್ಳೇದಾಗಲಿ, ಗಾಡ್ ಬ್ಲೆಸ್ you. ಒಳ್ಳೆ ದುಡ್ಡನ್ನ ಸಂಪಾದನೆ ಮಾಡಿ ಒಳ್ಳೆ ರೂಟಲ್ಲಿ ಚೆನ್ನಾಗಿ ಬರ್ತೀರಿ.
yes thank you sir.
God bless you.